ನಮ್ಮ ಬುಲ್ಬುಲ್ ಇದೇ ಕಾಲೇಜ್ನಾಗ ಓದೋದು, ದಿನ ಬರೋದು, ಆಕಿ ಲೈನ್ ಹೊಡೆಯೋದು, ಹೋಗೋದಾಗತೈತಿ. ಇವತ್ತರ ಆಕಿನ್ನ ಪಟಾಸ್ಬೇಕು. ಈ ಹೂವು ಅವತ್ತೆ ಮ್ಯಾಗ ಬುಲ್ಬುಲ್.
ನಮ್ಮ ತಂಗಿ ಕಾಲೇಜಿಗೆ ಟೈಮ್ ಆಗೈತಿ, ಇನ್ನು ಕಾಲೇಜ್ಗೆ ಹೋಗಿಲ್ಲ.
ಎಲ್ಲೋಗಿದ್ದಣ್ಣ ಇಷ್ಟೋ ತನಕ? ಚಾ ಕುಡಿಯಕ ಬಂದಿಲ್ಲ?
ಅಕ್ಕಿ ಮನೆ ಕೆಲಸ, ಆಕಳ ಮೈ ತುಳಿಯೋದು, ಹೊಲಕ್ಕೆ ಹೋಗಿ ಹುಲ್ ತರದು, ಎಲ್ಲ ಕೆಲಸ ಮುಗಿಸ್ಕೊಂಡ್ ಬರ್ದಾಗ ಇಷ್ಟ ತಾತ್.
ತಗಣ್ಣ ಟೀ.
ಯಾಕೆ ವಾ ತಂಗಿ, ಕಾಲೇಜ್ ಯಾಕೆ ಹೋಗಿಲ್ಲ?
ಇಲ್ಲಣ್ಣ, ಮನ್ಸಿಗೆ ಯಾಕೋ ಒಂಥರ ಬಾಳ ಬೇಜಾರಾಗ್ಬಿಟ್ಟತಿ.
ಯಾಕ ವಾ ತಂಗಿ, ಅಂತ ಬೇಜಾರ್ ಏನಾಗೈತಿ?
ಇಲ್ಲಣ್ಣ, ಯಾಕೋ ಬೇಜಾರಾಗೈತಿ.
ಆಯ್ತು ವಾ ತಂಗಿ, ನೀ ರೆಸ್ಟ್ ತಗೋ, ನಾನು ಹೋಗಿ ಬರ್ತೇನೆ. ಏನ್ರಿ ಮಾವ್ರ, ಆರಾಮ್ರೆ?
ಹ್ಞೂ ರೀ, ಆರಾಮದೇವ್ರಿ. ನೀವು ಆರಾಮ್ರಿ?
ದೊಡವ ಆರಾಮದಿವಿ?
ನೀವು ಆರಾಮ್ರಿ?
ಹಾ, ಆರಾಮದ ನೋಡ್ರಿ.
ಯಾಕತಮ್ಮ, ನಿಮ್ ತಂಗಿ ಕಾಲೇಜಿಗೆ ಹೋಗಿಲ್ಲಲ್ಲಪ್ಪ?
ಎಷ್ಟೇ ಬೇಜಾರಾಗೈತೆ ಅಂತ 4 ದಿವಸ ಆತ್ ಕಾಲೇಜಿಗೆ ಹೋಗಿಲ್ಬೇಕಿ.
ನಾವು ಕಾಲೇಜ್ನಾಗ ಏನ್ರ ಮಾತಾಡ್ಸೋಣ ಕೇಳ್ಬೇಕು ತಮ್ಮ ಉಡಾಣ ಹುಡುಗರು.
ಕೇಳ್ತೇನ್ರಿ.
ಕೇಳು, ಸ್ವಲ್ಪ ವಿಚಾರ ಮಾಡು.
ವಿಚಾರ ಮಾಡ್ಬೇಕ್ರಿ ಮತ್ತೆ, ಕಾಲೇಜ್ಗೆ ಹೋಗಿ ಕರ್ಕೊಂಡೋಗಿ ಏನ್ ವಿಚಾರ ಮಾಡ್ಬೇಕ್ರಿ ಮತ್ತೆ.
ಹಾಂ.
ಅವ್ರು ಹೇಳೋದ ಕರೆ ಐತಿ, ನಮ್ ತಂಗಿನ ಕೇಳಬೇಡ ತಡಿ. ಯಾಕ ನಮ್ ತಂಗಿ ಬೇಜಾರ್ ಮೂಡ್ನ್ಯಾಗ ಮಕ್ಕಂದಾಳಲ್ಲ ಇವತ್ತ. ತಂಗಿ ಲಕ್ಷ್ಮಿ, ತಂಗಿ ಲಕ್ಷ್ಮಿ, ಯಾಕೆ ವಾ ತಂಗಿ, ಎಷ್ಟು ಬೇಜಾರಿಂದ ಮಕ್ಕಂಡಿಯಲ್ಲ?
ಯಾಕು ಇಲ್ಲಣ್ಣ, ಬೇಜಾರಾಗೈತಿ.
ಕಾಲೇಜ್ನಾಗ ಯಾರು ಏನ ಅಂದ್ರನವ ಹೇಳಿಲ್ಲ. ಕಾಲೇಜ್ನಾಗ ಏನ ಕತ್ರಾಟಿಗೆ ನಡ್ದೈತಿ, ನಮ್ಮ ತಂಗಿ ಬಾಯಿ ಬಿಟ್ಟು ಹೇಳವಲ್ಲ. ತಂಗಿ, ಇನ್ನು ಒಂದ್ ವರ್ಷ ಓದಿದ್ರ ಡಿಗ್ರಿ ಮುಗಿತೈತಿ, ಮುಂದೆ ಯಾವ್ದಾರ ನೌಕರಿ ಸಿಕ್ಕ್ರ ನಮ್ಮಂತ ಬಡವ್ರಿಗೆ ಅನುಕೂಲ ಆಕೈತಿ.
ಒಲ್ಲಣ್ಣ, ನನ್ ಕಾಲೇಜಿಗೆ ಹೋಗಕ್ಕ ಒಲ್ಲ. ನಾನು ನಾ ಕಾಲೇಜ್ ಬಿಟ್ಟು ನಿನ್ ಜೊತೆ ಕೆಲ್ಸಕ್ಕರ ಬರ್ತೇನೆ.
ತಂಗಿ, ಹಂಗ ಆ ಮಾತ್ ಅನ್ನಕ್ ಹೋಗ್ಬೇಡ, ಕಾಲೇಜ್ ಹೋಗಲ್ಲ ಅಂತ ಅನ್ನಕ್ ಹೋಗ್ಬೇಡ. ನಮ್ ಕಷ್ಟ ನಮಗ್ ಗೊತ್ತು, ನಿನ್ನ ಓದ್ಸೋದು ನನ್ನ ಕರ್ತವ್ಯ ಐತಿ, ಓದ್ಸಾಕತ್ತೀನಿ. ನಮ್ಮಂತ ಕಷ್ಟ ಪಡಕ್ ಹೋಗ್ಬೇಡ. ನಾಳೆ ಯಾವ್ದಾರ ಒಂದ್ ನೌಕರಿ ಸಿಕ್ತಂದ್ರ ಒಂದ್ ಚಲೋ ಹುಡುಗನ್ ಕೊಟ್ಟು ಮದ್ವಿ ಮಾಡ್ತಾನೆ ಅಂತ ಓದು, ನೌಕರಿ ತಗ. ನಮ್ಮಂತ ಕೂಲಿಕಾರದ ಕಷ್ಟ ಬೇಡ, ನೀನು ಚಲೋ ಇರ್ಬೇಕಂತ ನಮ್ ತಂದೆ ತಾಯಿ ಹೇಳಿ ಇಟ್ಟು ಹೋಗ್ಯಾರ. ನಿನ್ ಓದು ಸಕಿನ ಚಲೋತ್ನ ಬೆಳೆಸು ತಂಗಿನ ಹೇಳಿ ಹೋಗ್ಯಾರ.
ನೀ ಏನಾರ ಹೇಳಣ್ಣ, ನಾನ್ ಮಾತ್ರ ಕಾಲೇಜ್ಗೆ ಹೋಗಲ್ಲ.
ತಂಗಿ, ಕಾಲೇಜ್ ಹೋಗಾಕ ಒಲ್ಲೆ ಅಂದ್ರ ಇವತ್ತಿಂದ ನನ್ ಕುಟ ಗೌಡನ್ ಕೆಲ್ಸಕ್ ಬಂದ್ಬಿಡ್ಬೇಕ.
ಸರಿ ಅಣ್ಣ, ನೀನ್ ಹೇಳ್ದಂಗ ಕೆಲ್ಸಕ್ ಬರ್ತೀನಿ.
ನಮ್ಮ ತಂಗಿ ಏನ್ ಹುಚ್ಚಿದ್ದಾಳ ಏನ, ಕಾಲೇಜ್ ಹೋಗೋದು ಬಿಟ್ಟು ಕೆಲ್ಸಕ್ ಬರ್ತಾನೆ ಅಂತಾಳ. ಏನ್ ಯಾಕಾಗೋದಕ್ಕೆ ಬರೋಲ್ಲ.
ಯಮ್ಮ, ನಾ ಗೌಡ್ರ ಕೆಲ್ಸಕ್ಕೆ ಹೋಗ್ಬರ್ತೇನೆ ಬಿ.
ರೊಕ್ಕ ಇಸ್ಕೊಂಬ, ಹಂಗ ರೊಕ್ಕ ಕಟ್ಟೋದೈತಿ ಸಂಜೆ ಮುಂದ.
ಹಾ ಸರಿ.
ನೋಡವಾ ತಂಗಿ, ಇಂಥ ಶಡ್ರಾಗ ಕೆಲಸ ಮಾಡೋದ್ ಬೇಕಾಗಿತ್ತನ್ವಾ ನಿನಗ? ಚಂದಾಗಿ ಓದಿ ನೌಕರಿ ತಗಂದ ಅಣ್ಣನ ಹೆಸರು ಉಳಿಸ್ಬಿಟ್ಟಿದ್ರ ಸಾಕಾಗಿತ್ತಲ್ವಾ? ನೋಡುವ, ಇದ ಗೌಡ್ರ ತೋಟ ನೋಡಿದೆ ತಂಗಿ, ಇದ ತೋಟಗ ಕೆಲಸ ಮಾಡುವ ನೀನ. ಎಳ್ನೀರ್ ಗಾಡಿ ಬಂದತ್ತಂತ ಫೋನ್ ಹಚ್ಚಿದ್ ಬಸ್ಯಾ, ನಾ ಸ್ವಲ್ಪ ಎಳ್ನೀರ್ ಲೋಡ್ ಮಾಡಿ ಬರ್ತಾನೆ.
ಸರಿ ತಗೋ ಅಣ್ಣ, ಹೋಗ್ಬಾ.
ಶಿವಣ್ಣ ಹೊಲಕ್ ಬರ್ತಾನೆ ಅಂದ, ಇನ್ನೂ ಬಂದಿಲ್ಲ. ಕೆಲಸ ನೋಡ್ರಿ ಮುಗಳೇರೈತಿ. ಎಲ್ಲಿ ಹೋಗಿದ್ದಾನೆ ಶಿವಣ್ಣನೂ ಇಲ್ಲ, ಬಸ್ಸೇನು ಇಲ್ಲ. ಅರೇ ಇಷ್ಕಿ, ವಾ ವಾರೇ ವಾ, ಲಡ್ಡು ಬಂದ್ ಬಾಯ ಬಿದ್ದಂಗ ಆತಲು. ಅದು ನಮ್ಮ ಶಿವಣ್ಣನ ತಂಗಿ ಬಂದಾಳ. ಫಿಗರ್ ಕಾಲೇಜ್ನಾಗೂ ಸಿಗ್ಲಿಲ್ಲ, ಇಲ್ಲಿ ಬಂದು ಗೌಡನ ಬಾಯ ತುಪ್ಪದ ಬಿದ್ದಂಗ ಆತಲು. ಗೌಡ, ಏ ಪುಣ್ಯ ಮಾಡಿಲ್ಲ ಮಗನ ನೀನು ಬಂಗಾರಿ. ಏ ಬುಲ್ಬುಲ್, ಮಾತಾಡಕ್ಕಿಲ್ವಾ? ನಮ್ ಬುಲ್ಬುಲ್ ನೋಡಕ್ಕವಲ್ಲ. ಅಲೆ ನಮ್ ಗುಂಡೆ ಬಂತಡಿ. ಲೇ ಗುಂಡ್ಯಾ,
ಇವನ್ ಯಾರು? ಇವನು ಕೈಯಾಗ ಹೂ ಹಿಡ್ಕೊಂಡ್ ಬಂದಾನಲ್ಲ ಇವನು. ಇವನ್ ಯಾಕೆ ಬಂದಾನ ಇಲ್ಲಿ? ನಮ್ ಗೌಡ್ರ ಎಲ್ಲಿಗೆ ಹೋಗ್ಯಾರ?
ಗುಂಡ, ಯಾಕ ಲಘು ಬಂದ್ಬಿಟ್ಟಿಯಲ್ಲಿ ಯಾಕೆ ಇವತ್ತ?
ಸಂಘ ಕಟ್ಟಾಕ ರೊಕ್ಕ ಬೇಕಂತ್ರಿ ಅಜ್ಜ ಹೇಳೈತ್ರಿ.
ಅಯ್ಯೋ ಗುಂಡ್ಯ, ರೊಕ್ಕನ ಇಲ್ಲಲ್ಲಿ. ನೀ ನೋಡ್ರಿ ಸಂಘ ಕಟ್ಬೇಕು ಅಂತಿ, ಪಾಪ ಅಲ್ಲಿ ನೋಡ್ರಿ ಗುಲಾಬ್ ಬಂದತ್ತಿ, ಸಂಘ ಕಟ್ಟಕ ರೊಕ್ಕ ಇಲ್ಲಲ್ಲೋ.
ಸಂಘ ಕೊಡಕ ರೊಕ್ಕ ಇಲ್ಲ ಇವ್ನ ಹತ್ರ. ಹೂ ಬೇರೆ ಹಿಡ್ಕೊಂಡ್ ಇವ್ನ ಹುಡ್ಗಿಯರ್ ಬೇರೆ ಕೇಳಿ ಇವನಿಗೆ.
ಗುಂಡ್ಯಾ ಬಾಯ್ ಲಾಭ ಆಗ್ಲಿ, ಸಂಘ ಕಟ್ಟಕ್ ರೊಕ್ಕ ಬೇಕ. ಓಯ್, ಕೆಲಸ ಮುಗ್ಸ್ಕೊಂಡು ಈಗ ಹೋಗ್ಬೇಕು, ಇಲ್ಲಿ ಬರಂಗಿಲ್ಲ, ಹೋಗು.
ರೊಕ್ಕ ಇಲ್ದ ಏನ ಹೇಳ್ ಕಳ್ಸಿದಿ ಅವ್ನ್ ಕಿವ್ಯಾಗ. ಗೌಡ್ರುನು ನೋಡಿಲ್ಲ, ನಮ್ಮ ಅಣ್ಣನೂ ಬಂದಿಲ್ಲ ಹೊಲಕ್ಕ. ಇವ್ ನೋಡ್ರ ಹೂ ಹಿಡ್ಕೊಂಡ್ ಇಲ್ಲೇ ಬಂದಾನ. ಕಾಲೇಜ್ನಾಗೂ ಹಂಗ್ ಕಾಡ್ತಾನ, ಇಲ್ಲಿ ಹಿಂಗ್ ಕಾಡ್ತಾನ ಬಂದು.
ಏ ಬುಲ್ಬುಲ್, ಮಾತಾಡಕ್ಕಿಲ್ವಾ? ಮಾತಾಡ್ ಬುಲ್ಬುಲ್.
ನೀನ್ ಯಾರಲ್ಲೇ? ನೀನ್ ಯಾಕ್ ಬಂದಿ ಇಲ್ಲಿಗೆ? ನಮ್ ಗೌಡ್ ಬರಕ್ಕಿಂತ ಮುಂಚೆ ಜಾಗ ಖಾಲಿ ಮಾಡ.
ಓ, ನಿಮ್ ಗೌಡ್ಗೇನು ಎರಡು ಕೋಡ್ ಮುಡ್ಯವನ ಬರ್ಲಿ ತಗ ನೋಡ್ತಾನೆ ಗೌಡ ಯಾರು ಅಂತ ಗೊತ್ತಾಕತಿ.
ನಮ್ಮ ಅಣ್ಣ ಗೊತ್ತಾದ್ರ ನಿನ್ನ ಚರ್ಮನ ಸುಲ್ದ್ ಬಿಡ್ತಾರ. ಮೊನ್ನೆ ವಿಷಯ ನಾನು ಹೇಳಿಲ್ಲ, ಕಾಲೇಜ್ನಾಗ ನಡ್ದಿದ್ ಮನ್ಯಾಗ. ನಮ್ಮ ಅಣ್ಣಗೆ ಹೇಳಿದ್ರೆ ನಿನ್ ಏನಿಲ್ಲ ಕಡ್ದ ಬಿಸಾಕ್ತಾರ ಅವ್ರ. ಆ ನಿನ್ ಸಲುವಾಗಿ ನಾನು ಕಾಲೇಜ್ ಬಿಟ್ಟು ಗೌಡ್ರ ಕೆಲ್ಸಕ್ ಬಂದಾನೆ.
ಇದು ನನ್ನ ಸಂಬಂಧ ಕಾಲೇಜ್ ಬಿಟ್ಟು ಬಂದೈತ. ನಾನ್ ದಿನಾ ಕಾಲೇಜ್ ಹತ್ರ ಹೋಗೋದ ಉಳಿತು. ನನ್ನ ತೋಟಕ್ಕ ಬಂದಳ ಅಂತ ಆಕಿ ಗೊತ್ತಿಲ್ಲ ಗೌಡಪ್ಪ ನಾನು ಅಂತೇಳಿ. ಓ ರಂಬ ಊರ್ವಶಿ ಮೇನಿಕಿ ನೋಡು, ನನ್ನ ಸಂಬಂಧ ಕಾಲೇಜ್ ಬಿಟ್ಟು ಬಂದ್ಬಿಟ್ಟಾಳಂತ ಕಾಲೇಜ್. <laughs> ಬುಲ್ಬುಲ್
ಹೋಗ್ ಹೋಗ, ಸುಮ್ಮನ್ ಹೋಗ, ನನ್ ಕಾಡ್ಬೇಡ. ಗೌಡ್ರ ಬರ್ಸ್ನಿ ಕೆಲ್ಸ ಮುಗಿಸ್ಬೇಕ್ ನಾನು.
ಈಗ ಯಾರಲ್ಲಿ ನನಗ ಹೋಗುವಂತಳ ಒಂಥರ ಚದರಂಗದ ಆಟ ಆದಂಗ ಆಗತ್ತೆ. ಗೌಡಗ ಹೋಗುವಂತ ಅಂದ್ರ ನಾನ್ ಗೊತ್ತಿಲ್ಲ ಆಕಿಗೆ. ಪ್ರೀಸೆ ಪ್ರೀಸೆ ಕಣ್ಣು ಮುಚ್ಚಿ ನನ್ನ ಪ್ರೀಸೆ, ಮನಸ್ಸು ಬಿಚ್ಚಿ ನನ್ನ ಪ್ರೀಸೆ, ಕಾಲೇಜು ಬಿಟ್ಟು ಗೌಡನ ತೋಟಕ್ ಬಂದಿ ನನ್ನ ಪ್ರೀಸೆ. ತಗೊಳ್ಳೆ ತಗೊಳ್ಳೆ ನನ್ನೇ ತಗೊಳ್ಳೆ, ಹೃದಯ ಬೇಕಾ ಹೃದಯವಂತ ಬೇಕಾ ತಗೊಳ್ಳೆ ನನ್ನೇ ತಗೊಳ್ಳೆ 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 ನನ್ನೇ ತಗೊಳ್ಳೆ, ಹೃದಯ ಬೇಕಾ ಹೃದಯವಂತ ಬೇಕಾ.
ಆದ್ರೂ ಏನಾರ ಆಗ್ಲಿ, ಗೌಡಪ್ಪ ತಗೊಳ್ಳೆ ತಗೊಳ್ಳೆ ಅಂತ ಚಲೋ ಮಾಡ್ಯಾನ. ಇವ ಹಕ್ಕಿ ಸಿಕ್ಕರು ಬಿಟ್ಟ ನಾನು ಮಗ.
ತಗೊಳೆ ತಗೊಳೆ
ಅಲ್ಲ ಅಲ್ಲ ಅಲ್ಲ, ಗೌಡ ಏನ ಆಟ ಹಚ್ಚನಲ್ಲ.
ತಗೊಳೆ
ಹಾ, ಯಾವ್ದ ಹುಡುಗಿ ಬೇರೆ ಬಂದತಿ. ಅಲೆ ಅಲೆ ಅಲೆ,
ನನ್ನೇ ತಗೊಳೆ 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 ನನ್ನೇ ತಗೊಳೆ, ಹೃದಯ ಬೇಕಾ ಹೃದಯವಂತ ಬೇಕಾ? ಯಾವಾಗ ಬಂದಿಲ್ಲ?
ನೀನೇನ ತಗೊಳೆ ತಗೊಳೆ ಅಂತ ಕಿಸೆ ಕತ್ತಿದ್ರಲ್ರಿ ಗೌಡ್ರ, ಅವಾಗ ಬಂದೆ.
ಅಯ್ಯೋ ಮಗನ, ಏನಿಲ್ಲ ಬಿಡ್ಲೆ, ಹಂಗ ಏನೋ ಅಡಿಕೆ ತೋಟ ನೋಡಕತ್ತಿದ್ದೆ.
ಹ್ಮ್ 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 ಅಡ್ಗಿ ತೋಟ ನೋಡಕತ್ತದಂತ.
ಹ್ಞೂನ್ಲೇ, ಈಗ
ಹಾ ಹಾ, ಯಾರಿಗೆ ಮತ್ತ ತಗೊಳೆ ಅಂತ ಹೂ ಒಗ್ಯಾಕತ್ತಿದ್ದಿ?
ಆ ಒಂದ್ ಹೂ ಹಿಡ್ಕೊಂಡಿದ್ನೆ, ನೋಡಿದ್ನೆ, ಅದಕ್ಕ.
ಹ್ಮ್ ಹ್ಮ್ ಹೌದಾ?
ಹ್ಞೂ ಬಸ್ಯ, ಯಾಕಲೆ ನೀ ಇತ್ತ ಬಂದಿ ನೀರ್ ಹಾಸಕ್ ಬಿಟ್ಟೆ ಹೇಳಲೆ ಮಗನ.
ಏ ಹೋರಿ ತಗ, ಅಲ್ಲೆಲ್ಲ ತೋಟಕ್ಕೆ ನೀರ ಅಲ್ಲಿ ಕೆಳಗ್ ಗದ್ದಿಗ್ ಬಿಟ್ಟಿದ್ದೆ. ಯಾಕ ತಗೊಳೆ ತಗೊಳೆ ಅಂತ ಬಾರಿ ಜೋರ್ ಸೌಂಡ್ ಮಾಡಕತ್ತಿದ್ರಲ್ಲ, ಹಂಗ ಹೊಂಟಿದ್ದೆ ಆಚೆ ಕಡೆ ಗದ್ದಿಗೆ. ಹಿಂಗ ಬಂದ್ಯಪ್ಪ. ಇಲ್ಲಿ ನೋಡಿದ್ರ ಪಿಕ್ಚರ್ ನಡ್ದತ್ ನಿಮ್ದು.
ಏ ಮಗನ, 500 ಎಕರೆದಾಗ ಅಲ್ಲಿ ನೀರ್ ಹಾಸ್ಬಾರ್ದು ಅಂದ್ರೆ ಇಲ್ಲಿ ಬಂದ ತೋಟದಾಗ. ನಾ ಏನೋ ಹಂಗ ತೋಟ ಚಂದ ಇದ್ದಲ್ಲ ನೋಡಾಕತ್ತಿದ್ದೆ.
ಹಾ ಹಾ, ಕರೆಂಟ್ ಬಂದೈತಿ ಗೌಡ್ರ, ಅಲ್ಲಿ ಕೆಳಗ್ ಗದ್ದಿ ನೀರ್ ಬಿಟ್ಟಾನಿ, ಬರ್ತಾನಿ ಹೋಗ್ ಒಂದಿಟ್ಟ ಏನ್ರ ತಗೊಂಬರ್ರಿ.
ಆ ಯಾವ್ದೋ ಹಕ್ಕಿ ಬಂದೈತಿ, ನಾನ್ ಬರತ್ತಾನ ಅಂದ್ರೆ ಈ ಮಗ.
ಹಾ, ತಗೊಳೆ ಅಂತ ಹಚ್ಚಾರ, ತಗೊಳೆ ಅಂತ.
ಓ ಬಸಣ್ಣ,
ಯಾಕ್ರಿ?
ಬರಿಲ್ಲಿ ಬಸಣ್ಣ.
ಏ ಗೌಡ್ರ, ಅಲ್ಲಿ ತೋಟದಾಗ್ರಿ ಆ ಕೂಲಿಯರ್ ಬಂದ್ ಕಾಯಕತ್ತಾರ ಆಗಲ್ಲಿಂತ್ರ ರೊಕ್ಕಕ್ಕ, ಸಂತಿ ರೊಕ್ಕಕ್ಕ.
ಹಾ
ನಾನು ಮರ್ತಾ ಹೋದೆ, ನೀವು ತಗೊಳ್ಳೆ ತಗೊಳ್ಳೆ ಅನ್ನೋದ್ ನೋಡಿ. ಹೋರಿ, ಒಂದ್ ಸ್ವಲ್ಪ ಅವ್ರಿಗೆ ರೊಕ್ಕ ಅಂತ ಕೊಟ್ಟು ಕಳ್ಸಿ ಹೋಗ್ರಿ.
ಏ ಕೊಡ್ತಾನ ಬಸ್ಸ, ಅದು ನೀರ್ ಹಾಸ್ಬೋಗ್ಲೇ, ಕೊಡ್ತಾನ ಹೋಗ್ ನಾನು.
ಏ ಹೋಗ್ಕಂತಾರಿ, ಹೋಗಿ ಆಚೆ ಬರ್ತಾನ ತಗರಿ. ಆ ಸರಿ ತಗರಿ, ಹೋಗಿ ಬರ್ತಾನೆ.
ಸರಿ ತಗ ಸರಿ.
ನಾ ಮತ್ತೆ ನೆನಪಾರ ಹೊಂಟಿದ್ ನೋಡಿ.
ಹಾ ಹಾ ಹೋಗ್ ಹೋಗ.
ಏನ ಅಂದ್ರಲ್ಲ ಅವ್ರ, ಯಾರ ಅಂದ್ರಲ್ರಿ ಈಗ?
ಯಾರ್ರಿ
ಯಾರ್ರಿ ಅವ್ರು?
ಅವ್ರ?
ಹ್ಞೂನ್ರಿ,
ಅವ್ರ ನಮ್ ಗೌಡ್ರಿ ಅವ್ರ. ನಮ್ ಗೌಡ್ರಿ ಅವ್ರ. ಸರಿ ತಗರಿ, ನಂದು ಒಂದ್ ಸ್ವಲ್ಪ ಕೆಲ್ಸ ಐತಲ್ಲಿ, ನೀರು ಹರ್ಕೊಂಡ್ ಹೊಂಟತ್ರಿ, ಬತ್ತಗತ್ತೆ ಬರ್ತಾನ ತಗರಿ.
ಸರಿ ರೀ. ಅಯ್ಯೋ ಶಿವನೇ, ಇವನ ಗೌಡಪ್ಪನ ನಾನ್ ಯಾರನೋ ಅಂತ ಅನ್ಕೊಂಡ್ಬಿಟ್ಟಿದ್ದೆ. ಅಯ್ಯೋ ದೇವ್ರೆ, ಇವನೇನ್ ಬಿಡೋ ಲೆಕ್ಕದಾಗ ಇಲ್ ತಗ ನಮ್ಮನ್ನ. ಕೆಲ್ಸನೂ ಬೇಡ ಏನು ಬೇಡ.